ಎಲ್ಲರಿಗೂ ನಮಸ್ಕಾರ. Abhayam Navodaya YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯದ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವಿಜಯಕುಮಾರ್ ಸರ್. ಮೊನ್ನೆ ಕ್ಲಾಸಲ್ಲಿ ನಾವು ಮಾನಸಿಕ ಬುದ್ಧಿ ಸಾಮರ್ಥ್ಯ ಪರೀಕ್ಷೆಯಲ್ಲಿ ಅಧ್ಯಾಯ ಒಂದು ನೋಡಿದ್ವಿ. ಈ ದಿನ ನಾವು ಅಧ್ಯಾಯ ಎರಡು ಚಿತ್ರವನ್ನು ಹೊಂದಿಸುವುದು, ಅಂದರೆ Figure Matching ಅಂತ ನಾವು ಕರೆಯುತ್ತೀವಿ ಇಂಗ್ಲೀಷಲ್ಲಿ. ನೋಡಿ ಮಕ್ಕಳೇ, ಈ ಭಾಗದಲ್ಲಿ ನಾಲ್ಕು ಚಿತ್ರ ಪ್ರಶ್ನೆಗಳಿರುತ್ತವೆ. ಎಡಭಾಗದಲ್ಲಿ ಒಂದು ಚಿತ್ರವನ್ನು ನೀಡಿರುತ್ತಾರೆ. ಎಡಭಾಗ ಅಂದರೆ ನೀವು ಕುಳಿತುಕೊಳ್ಳುವ ಎಡಭಾಗ ಮತ್ತು ಬಲಭಾಗ ಕಡೆಗೆ ನಾವು ಬಲಭಾಗ ಎಂದು ನಾವು ಕರೆಯುತ್ತೇವೆ. ಪ್ರಶ್ನೆಯ ಚಿತ್ರದಂತೆ ಇರುವ ಚಿತ್ರವನ್ನು ನಾಲ್ಕು ಉತ್ತರ ಚಿತ್ರಗಳಲ್ಲಿ ಒಂದು ಕೊಟ್ಟಿರ್ತಾರೆ. ಅದರಲ್ಲಿ ನಾವು ಸೇಮ್ ಟು ಸೇಮ್ ಚಿತ್ರವನ್ನು ಯಾವುದು ಹೋಲುತ್ತದೋ ಅದನ್ನು ನಾವು ಗುರುತಿಸಬೇಕು. ಯಾವುದರ ಬಗ್ಗೆ ನೋಡೋಣ. ನೋಡಿ ಮಕ್ಕಳೇ, ಹಾಂ, ಇಲ್ಲಿ ಒಂದು ವರಹ ಇದೆ. ವರಹ ಒಳಗಡೆ ಏನಪ್ಪ ಅಂದ್ರೆ ಸರ್ಕಲ್ ತುಂಬಿದ್ದಾನೆ. ಸರ್ಕಲ್ ಒಳಗೆ ಏನಂತಾನೆ ಬಣ್ಣ ತುಂಬಿದ್ದಾನೆ, ಬ್ಲೂ ಕಲರ್. ಈ ಚಿತ್ರವನ್ನು ಹೋಲುವಂಥ ಈ ನಾಲ್ಕು ಚಿತ್ರಗಳಿಗೆ ಯಾವುದು ಅಂತ ನಾವು ಕಂಡುಹಿಡಿಬೇಕು. ಯಾವುದಂದರೆ ಮೊದಲನೇ ಚಿತ್ರ ಇದೆಯಲ್ಲ, ಇದು ಹೋಲುತ್ತದೆ. ನೆಕ್ಸ್ಟ್ ಎರಡನೇ ಚಿತ್ರ ನೋಡಿ ಮಕ್ಕಳೇ, ತುಂಬ ಅಬ್ಸರ್ವ್ ಮಾಡ್ಕೊಳ್ಳಿ. ಹಾಂ, ಎಲ್ಲರಿಗೂ ಬಾಯಾಗ ನೀರು ಬಂತಲ್ಲ ನೋಡಿ. ಇಲ್ಲಿ one two three four five six ನಾ ಆರು ಕೋನ್ ಐಸ್ ಕ್ರೀಮನ್ನು ಕೊಟ್ಟಿದ್ದಾನೆ. ಈ ಚಿತ್ರವನ್ನು ಹೋಲುವಂಥ ಈ ನಾಲ್ಕು ಚಿತ್ರಗಳು ಯಾವುದು ಹೋಲುತ್ತದೆ ಅಂತ ಕಂಡುಹಿಡಿಬೇಕು. ಯಾವುದಪ್ಪ ಅಂದರೆ ಇಲ್ಲಿ ಕೆಳ ಕಾಣ್ತಿದಲ್ಲ, ಇದು ಈ ಚಿತ್ರವನ್ನು ಹೋಲುತ್ತದೆ. ಹಾಗಾಗಿ ಇದಕ್ಕೆ ನಾವು ಟಿಕ್ ಮಾಡಬೇಕು. ಹಾಂ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಬರ್ಗರ್ ಇದೆ. ಇಲ್ಲಿ ಒಂದು ಬರ್ಗರ್ ಕೊಟ್ಟಿದ್ದಾನೆ. ಈ ಬರ್ಗರ್ ಚಿತ್ರವನ್ನು ಹೋಲುವಂಥ ಈ ನಾಲ್ಕು ಚಿತ್ರಗಳಲ್ಲಿ ಆ ಯಾವುದಾಗುತ್ತೆ ಅಂತ ನಾವು ಕಂಡುಹಿಡಿಬೇಕು. ಯಾವುದಾಗುತ್ತಪ್ಪ ಅಂದರೆ ಇಲ್ಲಿ ಕಾಣ್ತದಲ್ಲ, ಇದು ಮೂರನೇದು. ಈಗ ನಾವು ನೇರವಾಗಿ ಪ್ರಶ್ನೆಗೆ ಹೋಗೋಣ ಮಕ್ಕಳೇ. ನೋಡಿ, ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಎಡಕ್ಕೆ ಒಂದು ಚಿತ್ರ ಕೊಟ್ಟಿದ್ದಾರೆ. ಇದು ಪ್ರಶ್ನೆ ನಮಗೆ ನೆನ್ಪಿಟ್ಕೊಟ್ರಿ, ಇದು ಪ್ರಶ್ನೆ, ಇವು ಉತ್ತ ಆನ್ಸರ್ಗಳು, ಉತ್ತರಗಳು ಇವು. ನೋಡೋಣ. ಇಲ್ಲಿ ಒಂದು ಸರ್ಕಲ್ ಕೊಟ್ಟಿದ್ದಾನೆ. ಈ ಸರ್ಕಲ್ ಒಳಗೆ ಎರಡು ಕಣ್ಣುಗಳು ಬಿಡಿಸಿದ್ದಾನೆ, ಇನ್ನೊಂದು ಎರಡು ಗೆರೆಗಳನ್ನು ಹಾಕಿದ್ದಾರೆ, ಉದ್ದ ಗೆರೆ ಹಾಕಿದ್ದಾರೆ. ಈ ಚಿತ್ರವನ್ನು ಹೋಲುವಂಥ ಚಿತ್ರ ಯಾವುದಂತ ನಾವು ಕಂಡುಹಿಡಿಬೇಕು. ನೋಡಿ ಮಕ್ಕಳೇ, ಯಾವುದಂತ ತುಂಬ ಚೆನ್ನಾಗಿದೆ, ಅಬ್ಸರ್ವ್ ಮಾಡ್ಕೊಳ್ಳಿ. ಬಿ ಸಿ ಡಿ ಈ ಮೂರು ಸಹ ಆಗುವುದಿಲ್ಲ. ಯಾವುದು ಹೋಲುತ್ತಪ್ಪ ಅಂದರೆ ನಮಗೆ ಆಪ್ಷನ್ ಎ ಹೋಲುತ್ತದೆ. ಹೇಗೆ ಸರ್ ಅಂತ ನೋಡ್ಕೊಳ್ಳಿ ಮಕ್ಕಳೇ. ಇಲ್ಲಿ ಎರಡು ಸರ್ಕಲ್ ಇದೆ, ಎರಡು ಕಣ್ಣುಗಳು ಸಮವಾಗಿ ಕೊಟ್ಟಿದ್ದಾನೆ. ಬಟ್ ಇಲ್ಲಿ ಏನು ಮಾಡಿದ್ದಾನೆ, ಒಂದು ಚಿಕ್ಕದು ಕೊಟ್ಟಿದ್ದಾನೆ, ಇದು ಬರಲ್ಲ. ಇಲ್ಲಿ ಒಂದೇ ಒಂದು ಗೆರೆ ಕೊಟ್ಟಿದ್ದಾನೆ, ಇದು ಸಹ ಬರಲ್ಲ, ಇದು ಸಣ್ಣದಿದೆ. ಹಾಗಾಗಿ ಈ ಮೂರು ಚಿತ್ರಗಳು ನಮಗೆ ಬರುವುದಿಲ್ಲ. ನೆಕ್ಸ್ಟ್ ಪ್ರಶ್ನೆ ನೋಡಿ ಮಕ್ಕಳೇ, ತುಂಬ ಚೆನ್ನಾಗಿದೆ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾನೆ. ಈ ಚಿತ್ರವನ್ನು ಸ್ವಲ್ಪ ಬೆಂಡ್ ಮಾಡಿದ್ದಾನೆ. ಡಗರ್ ಡಮರ್ಗ ನೋಡ್ತಿರಲ್ಲ, ಇದು ಸ್ವಲ್ಪ ಬೆಂಡ್ ಮಾಡಿದ್ದಾನೆ. ಹಾಗಾದರೆ ಇದನ್ನು ಈ ಚಿತ್ರವನ್ನು ಹೋಲುವಂಥ ಚಿತ್ರ ಯಾವುದಂತ ನಾವು ಕಂಡುಹಿಡಿಬೇಕು. ತುಂಬ ಸಿಂಪಲ್ ಮಕ್ಕಳೇ. ಎ ಬಿ ಡಿ ಅಬ್ಸರ್ವ್ ಮಾಡ್ಕೊಳ್ಳಿ, ಈ ಮೂರು ಹೋಲುವುದಿಲ್ಲ. ಯಾಕೆ ಸರ್ ಅಂತಂದರೆ ನೋಡಿ ಮಕ್ಕಳೇ, ಇಲ್ಲಿ ಚಿತ್ರ ಇದೆಯಲ್ಲ, ಇದು ಈ ಕಡೆ ತಿರು ಮುಖ ಮಾಡಿದ್ದಾನೆ. ಏನು ಮಾಡಿದ್ದಾನೆ, ಈ ಕಡೆಗೆ ಮುಖ ಮಾಡಿದ್ದಾನೆ. ಆದರೆ ಸಿ ನೋಡ್ಕೊಳ್ಳಿ, ಇದು ಸೇಮ್ ಟು ಸೇಮ್ ಹೇಗಿದೆ, ಇದು ಇದೆ. ಹಾಗಾದರೆ ಆನ್ಸರ್ ಯಾವುದಾಗುತ್ತೆ ನಮಗೆ? ಆನ್ಸರ್ ಸಿ ಆಗುತ್ತದೆ.
ನೆಕ್ಸ್ಟ್ ಮಕ್ಕಳೇ ನೋಡಿ, ಅಬ್ಸರ್ವ್ ಮಾಡ್ಕೊಳ್ಳಿ. ಇದು ತುಂಬ ಚೆನ್ನಾಗಿದೆ. ಒಂಥರ ಮನುಷ್ಯನ ಆಕೃತಿ ನಾವು ನಾವು ಸ ಬಯಾಲಜಿಯಲ್ಲಿ ಬಿಡಿಸ್ತೀವಲ್ಲ ಈ ಥರ. ನೋಡಿ, ಇಲ್ಲಿ ಒಂದು ಸರ್ಕಲ್ ಕೊಟ್ಟಿದ್ದೇನೆ. ಸರ್ಕಲ್ ಕೆಳಗೆ ಎರಡು ಆಲ ಮಾರ್ಕ್ ಥರ ಕೊಟ್ಕೊಂಡು ಹೋಗಿದ್ದೇನೆ. ಈ ಚಿತ್ರವನ್ನು ಹೋಲುವಂತಹ ಚಿತ್ರವನ್ನು ನಾವು ಗುರುತಿಸಬೇಕು. ಇಲ್ಲಿ ಒಂದು ಅಬ್ಸರ್ವ್ ಮಾಡ್ಕೊಳ್ರಿ, ಯಾವುದು ಆಗಲ್ಲ ಅಂತ ನೋಡೋಣ. ಇಲ್ಲಿ ಇಲ್ಲಿ ಆಪ್ಷನ್ ಎ ಆಗಲ್ಲ, ಯಾಕಂತಂದರೆ ಇಲ್ಲಿದ್ದು ಕೆಳಗಮುಖ ಇದೆ, ಕೆಳಮುಖ ಇದೆ, ಬಟ್ ಇಲ್ಲಿ ಇದು ಮೇಲ್ಮುಖವಾಗಿದೆ, ಇದು ಕೆಳಮುಖ ಇದೆ, ಹಾಗಾಗಿ ಇದು ಕೂಡ ನಮಗೆ ಬರಲ್ಲ. ಇನ್ನು ಬಿ ಅಂತೂ ಆಪೋಸಿಟ್ ಇದೆ, ಸೊ ಹಾಗಾಗಿ ಇದು ಕೂಡ ನಮಗೆ ಬರಲ್ಲ. ಇನ್ನು ಸಿ ಸಹ ನಮಗೆ ಬರಲ್ಲ, ಯಾಕಂದರೆ ಗ್ಯಾಪ್ ತುಂಬ ಇದೆ. ಹಾಗಾಗಿ ಆನ್ಸರ್ ಯಾವುದಾಗುತ್ತೆ ನಮಗೆ? ಆನ್ಸರ್ ಡಿ ಆಗುತ್ತದೆ. ಯಾವುದಾಗುತ್ತದೆ? ಆನ್ಸರ್ ಡಿ ಆಗುತ್ತದೆ. ನೋಡಿ ಮಕ್ಕಳೇ, ಇಲ್ಲಿ ಒಂದು ಸ್ಕ್ವಯರ್ ಕೊಟ್ಟಿದ್ದಾನೆ. ಈ ಸ್ಕ್ವಯರ್ ಒಳಗೆ ಮೂರು ತ್ರಿಭುಜಗಳು ಅಂದರೆ ಟ್ರಯಾಂಗಲ್ ಕೊಟ್ಟಿದ್ದಾನೆ. ಈ ಟ್ರಯಾಂಗಲಲ್ಲಿ ಒಂದಕ್ಕೆ ಬಣ್ಣ ತುಂಬಿದ್ದಾರೆ. ಯಾವುದಕ್ಕೆ? ಒಂದಕ್ಕೆ ಬಣ್ಣ ತುಂಬಿದ್ದಾರೆ, ಅಂದರೆ ಎಡಭಾಗಕ್ಕೆ ಬಣ್ಣವನ್ನು ತುಂಬಿದ್ದಾರೆ. ಈ ಬಣ್ಣ ತುಂಬಿದ ಏನು ಚಿತ್ರ ಇದೆಯಲ್ಲ, ಈ ಚಿತ್ರವನ್ನು ಹೋಲುವಂಥ ಚಿತ್ರ ನಾವು ಗುರುತಿಸಬೇಕು. ಯಾವುದಾಗುತ್ತೆ ನೋಡ್ರಿ ಮಕ್ಕಳೇ, ತುಂಬ ಅದು ತುಂಬ ಈಸಿ ಇದೆ. ಯಾವುದಾಗುತ್ತೆ ನಮಗೆ? ಆನ್ಸರ್ ಸಿ ಆಗುತ್ತದೆ. ಸರ್ ಮತ್ತು ಉಳ್ದವು ಹೆಂಗೆ ಸರ್ ಅಂತಂದರೆ ನೋಡಿ ಮಕ್ಕಳೇ, ಇಲ್ಲಿ ಬಣ್ಣ ತುಂಬಿದ್ದಾನೆ, ಮೇಲುಭಾಗ ತುಂಬಿದ್ದಾನೆ, ಸೊ ಹಂಗಾಗಿ ನಮಗೆ ಇದು ಬರಲ್ಲ. ಇನ್ನು ಬಿ ನೋಡ್ಕೊಳ್ರಿ, ಇಲ್ಲಿ ರೈಟಿಗೆ ತುಂಬಿದ್ದಾನೆ, ಬರೋದಿಲ್ಲ. ಇಲ್ಲಿ ಅಕ್ಕ ಇಲ್ಲಿರೋದು ಎಡಕ್ಕಿದೆ, ಮೇಲ್ಭಾಗ ಇದೆ, ಸೊ ಡಿ ಕೂಡ ಬರುವುದಿಲ್ಲ. ಹಾಗಾಗಿ ನಮಗೆ ಆನ್ಸರ್ ಯಾವುದಾಗುತ್ತೆ? ಆನ್ಸರ್ ಸಿ ಆಗುತ್ತದೆ. ನೆಕ್ಸ್ಟ್ ನೋಡಿ ಮಕ್ಕಳೇ, ಇಲ್ಲಿ ಒಂದು ಬಕೆಟ್ ಇದೆ, ಇಲ್ಲಿ ನೀರು ತುಂಬಿದ್ದಾರೆ ಈ ಟಬ್ಬಲ್ಲಿ. ಈ ಚಿತ್ರವನ್ನು ಹೋಲುವಂಥ ಚಿತ್ರ ನಾವು ಗುರುತಿಸಬೇಕು. ವೆರಿ ಸಿಂಪಲ್, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಯಾವುದಂತಂದು ಆಪ್ಷನ್ ಬಿ ಆಗುತ್ತದೆ. ನೆಕ್ಸ್ಟ್ ಮಕ್ಕಳೇ, ಈ ಕ್ವಶನ್ ನೋಡ್ಕೊಳ್ರಿ. ಇಲ್ಲಿ ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದೇನೆ, ಅಂದರೆ ಒಂಥರ ಮೋಡದ ಥರ ಕಾಣ್ತಿದೆ, ಒಂದು ಕೆಳಗಡೆ ಒಂದು ಛತ್ರಿ ಅನ್ಕೊಂಬಿಟ್ರಪ್ಪ ಸುಮ್ಮನೆ. ಹಾಂ, ಇಲ್ಲಿ ಕೊಟ್ಟಿದ್ದೇನೆ. ಈ ಚಿತ್ರವನ್ನು ಹೋಲುವಂಥ ಚಿತ್ರ ಯಾವುದಂತ ನಮಗೆ ಗುರುತಿಸಬೇಕು. ಯಾವುದಾಗುತ್ತದೆ ನಮಗೆ ಆ ಚಿತ್ರ ಅಂತಂದ್ರೆ ನೋಡಿ, ಎ ಅಂತೂ ಆಗುವುದಿಲ್ಲ, ಬಿ ಅಂತೂ ಸಾಧ್ಯನೇ ಇಲ್ಲ, ಇನ್ನು ಸಿ ಅಂತೂ ಇಲ್ಲೇ ಇಲ್ಲ. ಹಂಗಾರೆ ಆಪ್ಷನ್ ಯಾವುದಾಗುತ್ತೆ ನಮಗೆ? ಆಪ್ಷನ್ ಆಪ್ಷನ್ ಡಿ ಆಗುತ್ತದೆ. ಯಾವುದಾಗುತ್ತೆ ನಮಗೆ? ಆಪ್ಷನ್ ಡಿ ಆಗುತ್ತದೆ. ಓಕೆ ಮಕ್ಕಳೇ, ಹಾಂ ಇಲ್ಲಿ ನೋಡಿ, ಇಲ್ಲೊಂದು ತುಂಬ ಚೆನ್ನಾಗಿದೆ ಚಿತ್ರ. ಅದು ಒಂಥರ ಬುಗುರಿ ಬುಗುರಿ ನೋಡಿರಲ್ಲ, ಬುಗುರಿ ಹೆಂಗು ನಾವು ಹೈಟ್ ಮಾಡ್ಬೇಕಾದ್ರೆ ಬುಗುರಿ ಉಬ್ಸಿರ್ತೀವಲ್ಲ ಹಾಗೆ ಇಲ್ಲೊಂದು ಚಿತ್ರ ಕೊಟ್ಟಿದ್ದೇನೆ ಬುಗುರಿ ಥರ. ಈ ಚಿತ್ರವನ್ನು ಹೋಲುವಂಥ ಚಿತ್ರ ನಿಮಗೆ ನೇರವಾಗಿ ಕಾಣ್ತಿದೆ. ನಿಮಗೆ ತುಂಬ ಈಜಿ ಅಂದರೆ ತುಂಬ ಈಜಿ. ನಾಲ್ಕು ಅಂಕ, ನಾಲ್ಕು ನಿಮಗೆ ಪ್ರಶ್ನೆ ಕೊಡ್ತಾನೆ, ಐದು ಅಂಕಗಳು ನಿಮಗೆ ತುಂಬ ಕೇರ್ಫುಲ್ಲಾಗಿ ತುಂಬಿಟ್ರೆ ನೀವು ಆರಾಮ್ ನವೋದಯ ಪಾಸ್ ಆಗ್ತೀರ. ಹಾಗಾಗಿ ಆನ್ಸರ್ ಯಾವುದಾಗುತ್ತೆ ನಮಗೆ? ಆನ್ಸರ್ ಸಿ ಆಗುತ್ತದೆ. ಯಾವುದಾಗ್ತದೆ? ಆನ್ಸರ್ ಸಿ ಆಗುತ್ತದೆ. ನೆಕ್ಸ್ಟ್ ನೆಕ್ಸ್ಟ್ನೇ ಪ್ರಶ್ನೆ ನೋಡಿ ಮಕ್ಕಳೇ, ತುಂಬ ಚೆನ್ನಾಗಿದೆ. ಇಲ್ಲಿ ಐದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ನಂಬರ್ ಐದು ಕೊಟ್ಟಿದ್ದಾರೆ. ಈ ಚಿತ್ರವನ್ನು ಹೋಲುವಂಥ ಚಿತ್ರ ಯಾವುದಂತ ನಮಗೆ ಗುರುತಿಸಬೇಕು. ಯಾವುದಾಗುತ್ತೆ ನಮಗೆ? ಆಪ್ಷನ್ ಬಿ ಆಗುತ್ತದೆ. ಯಾವಾಗುತ್ತದೆ? ಆಪ್ಷನ್ ಬಿ ಆಗುತ್ತದೆ. ತುಂಬ ಚೆನ್ನಾಗಿದೆ ಮಕ್ಕಳು, ಇಲ್ಲೇ ಗೊತ್ತಾಗುತ್ತೆ ನಿಮಗೆ ನೇರವಾಗಿ. ಹಾಗೆ ಈಜಿ ಪ್ರಶ್ನೆ ತಂದಿದೆ ನಿಮಗೆ. ನೆಕ್ಸ್ಟ್ ಬರ್ತಾ ಬರ್ತಾ ಟಫ್ ಪ್ರಶ್ನೆ ಬರ್ತಾ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಒಂದು ಹಿಂದಿನ ಕಾಲದಲ್ಲಿ ಸೀಮೆಎಣ್ಣೆ ಡಬ್ಬೆ ಥರ ಇರ್ತಿತ್ತು, ದೀಪ ಅಂತಾರ, ಆ ಥರ ಕಾಣಿದೆ. ಕೆಳಗಡೆ ಒಂದು ಮೂರು ಅಂದರೆ ಆಯತ ಆಯತ ಕೊಟ್ಟಿದ್ದಾನೆ. ಈ ಚಿತ್ರವನ್ನು ಹೋಲುವಂಥ ಚಿತ್ರ ಯಾವುದು ಅಂತ ನಾವು ಕಂಡುಹಿಡಿಬೇಕು. ನೋಡಿ ಮಕ್ಕಳು, ತುಂಬ ಅಬ್ಸರ್ವ್ ಮಾಡ್ಕೊಳ್ಳಿ. ಇಲ್ಲಿ ಯಾವುದು ಆಗುತ್ತದೆ ಅಂತ ನಮ್ಗೆ ಕೇಳಿದ್ದಾನೆ. ಯಾವ್ದು ಆಗುತ್ತೆ ಅಂತಂದ್ರೆ ಆಪ್ಷನ್ ಎ ಆಗುತ್ತದೆ. ಮತ್ತು ಉಳಿದ್ರೆ ಹೆಂಗೆ ಆಗಲ್ಲ ಅಂತಂದರೆ ನೋಡಿ, ಇಲ್ಲಿ ಬಣ್ಣ ತುಂಬಿದ್ದಾನೆ, ಇದು ಆಗಲ್ಲ. ನೆಕ್ಸ್ಟ್ ಇಲ್ಲಿ ಕೂಡ ತ್ರಿಭುಜ ಕೊಟ್ಟಿದ್ದಾನೆ, ಇಲ್ಲಿ ಕೂಡ ಸಹ ಆಗಲ್ಲ. ನೆಕ್ಸ್ಟ್ ಇಲ್ಲಿ ಮೇಲೆ ಭಾಗ ತುಂಬಿದ್ದಾನೆ, ಇದು ಆಗಲ್ಲ. ಹಾಗಾಗಿ ನಮ್ಗೆ ಆನ್ಸರ್ ಯಾವುದಾಗುತ್ತೆ? ಆನ್ಸರ್ ಎ ಆಗುತ್ತದೆ ಮಕ್ಕಳೇ. ನೆಕ್ಸ್ಟ್ ನೋಡಿ, ಒಂದು ಸ್ಕ್ವೇರ್ ಕೊಟ್ಟಿದ್ದಾನೆ. ಸ್ಕ್ವೇರಿನ ಮೇಲ್ಭಾಗದಲ್ಲಿ ಒಂದು ಚೌಕಾಕಾರದಲ್ಲಿ ಬಣ್ಣ ತುಂಬಿದ್ದಾನೆ, ಕೆಳಭಾಗದಲ್ಲಿ ಒಂದು ತ್ರಿಭುಜ ಮಾರ್ಕ್ ಮಾಡಿದ್ದಾನೆ. ಈ ಚಿತ್ರವನ್ನು ಹೋಲುವಂಥ ಚಿತ್ರ ನಾವು ಕಂಡುಹಿಡಿಬೇಕು. ನೋಡಿ ಮಕ್ಕಳು, ಅಬ್ಸರ್ವ್ ಮಾಡ್ಕೊಳ್ಳಿ. ಆಪ್ಷನ್ ಎ ಆಗೋದಿಲ್ಲ, ಯಾಕಂದರೆ ಕೆಳಗೆ ಕೂಡ ಚೌಕ ಕೊಟ್ಟಿದ್ದಾನೆ. ನೆಕ್ಸ್ಟ್ ಆಪ್ಷನ್ ಡಿ ನೋಡಿ, ಆಪ್ಷನ್ ಡಿ ಸಹ ಆಗೋದಿಲ್ಲ, ಯಾಕಂದರೆ ಬಣ್ಣ ತುಂಬಿದ್ದಾನೆ. ಈಗ ನಮಗೆ ಉಳಿದು ಯಾವುದಪ್ಪ ಅಂತಂದರೆ ಇವೆರಡು, ಇವೆರಡಲ್ಲಿ ಕೂಡ ಸಿ ಸಹ ಆಗೋದಿಲ್ಲ, ಯಾಕಂದರೆ ಎರಡು ಕೂಡ ತ್ರಿಭುಜ ಟೈಪ್ ಕೊಟ್ಟಿದ್ದಾನೆ. ಆದರೆ ಆಪ್ಷನ್ ಬಿ ನೋಡಿ, ಇದಕ್ಕೆ ಸರಿಯಾದ ಉತ್ತರ ಆಗುತ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತದೆ. ನೆಕ್ಸ್ಟ್ ನೋಡಿ ಮಕ್ಕಳೇ, ಇಲ್ಲಿ ಒಂದು ಸರ್ಕಲ್ ಕೊಟ್ಟಿದ್ದಾನೆ. ಈ ಸರ್ಕಲ್ ಒಳಗೆ ಪ್ಲಸ್ ಮಾರ್ಕ್ ಕೊಟ್ಟಿದ್ದಾನೆ, ನಾಲ್ಕು ಭಾಗ ಮಾಡಿದ್ದಾನೆ. ಈ ನಾಲ್ಕು ಭಾಗ ಮಾಡಿದಾಗ ನಮಗೇನಪ್ಪ ಅಂದರೆ ಅಕ್ಕ ಅಕ್ಕಪಕ್ಕ ಎದುರುಗಡೆ ಅಪೋಸಿಟ್ ಎರಡು ಬಣ್ಣ ತುಂಬಿದ್ದಾನೆ, ಇನ್ನೊಂದು ಒಂದು ಎರಡು ಚಿಹ್ನೆ ಕೊಟ್ಟಿದ್ದಾನೆ, ಇಂಟು ಮಾರ್ಕ್ ಚಿಹ್ನೆ ಕೊಟ್ಟಿದ್ದಾನೆ. ಓಕೆನಾ? ಈಗ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನಾವು ಕಂಡುಹಿಡಿಬೇಕು. ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ, ಅಬ್ಸರ್ವ್ ಮಾಡ್ಕೊಳ್ಳಿ. ಯಾವುದು ಆಗುತ್ತದೆ ಅಂತಂದು, ಯಾವುದಾಗುತ್ತೆ ನಮಗೆ ಆನ್ಸರು ಬಿ ಆಗುತ್ತದೆ. ಹೇಗೆ ಅಂತಂದರೆ ನೋಡಿ, ಇಲ್ಲಿ ಕಲರನ್ನು ಅಪೋಸಿಟ್ ತುಂಬಿದಾನೆ, ಪೂರ್ವ ಮತ್ತು ಪಶ್ಚಿಮ ದಿಕ್ಕಿಗೆ ತುಂಬಿದ್ದಾನೆ. ಸೊ ಆಗ ಇದು ಆಗೋದಿಲ್ಲ. ಇನ್ನು ಈ ಕಡೆ ತೊಗೊಂಡಪ್ಪ ಅಂತಂದರೆ ನಾವು ವಾಯು ಮತ್ತು ಈಶಾನ್ಯ ಕಡೆ ತುಂಬಿದ್ದಾನೆ, ಇದು ಸಹ ನಮಗೆ ಆಗೋದಿಲ್ಲ. ನೆಕ್ಸ್ಟ್ ಅಲ್ಲ ಸಾರಿ ಆನ್ಸರ್ ಯಾವುದಾಗುತ್ತೆ ನಮಗಿದು? ಆನ್ಸರ್ ಬಿ ಆಗುತ್ತದೆ. ನೆಕ್ಸ್ಟ್ ಇವೆರಡು ಕೂಡ ಪೂರ್ವ ಮತ್ತು ಪಶ್ಚಿಮಕ್ಕೆ ಬಣ್ಣ ತುಂಬಿದ್ದಾನೆ. ನೆಕ್ಸ್ಟ್ ಇದು ಕೂಡ ಡಿ ಸಹ ಪೂರ್ವ ಮತ್ತು ಪಶ್ಚಿಮಕ್ಕೆ ಬಣ್ಣ ತುಂಬಿದ್ದಾನೆ. ಹಾಗಾಗಿ ನಮಗೆ ಆನ್ಸರ್ ಯಾವುದಾಗುತ್ತೆ? ಆನ್ಸರ್ ಬಿ ಆಗುತ್ತದೆ. ಅಬ್ಸರ್ವ್ ಮಾಡ್ಕೊಳ್ಳಿ ಮಕ್ಕಳೇ. ಓಕೆ, ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ತುಂಬ ಚೆನ್ನಾಗಿದೆ. ಇಲ್ಲೊಂದು ಚೌಕ ಕೊಟ್ಟಿದ್ದೇನೆ. ಚೌಕದ ಒಳಗೆ ಇಂಟು ಮಾರ್ಕ್ ಹಾಕಿ ನಾಲ್ಕು ಚಿತ್ರಗಳನ್ನು ತುಂಬಿದ್ದಾರೆ. ಈ ಚಿತ್ರವನ್ನು ಹೋಲುವಂಥ ಚಿತ್ರ ನಾವು ಗುರುತಿಸಬೇಕು. ಯಾವುದು ಆಗುತ್ತೆ ಅನ್ನೋದು ಬೇಕು ನಮಗೆ. ಯಾವುದು ಆಗಲ್ಲ ಅಂತ ಫಸ್ಟ್ ನೋಡೋಣ. ಈಗ ಯಾವುದಾಗಲ್ಲ? ಎ ಆಗಲ್ಲ. ಯಾಕಂತಂದರೆ ಇಲ್ಲಿ ಆಪೋಸಿಟ್ ಎರಡು ಕಡೆಗೆ ಬಣ್ಣ ತುಂಬಿದ್ದಾನೆ. ಬಟ್ ನಮಗೆ ಬೇಕಾದದು ಉತ್ತರ ಮತ್ತು ದಕ್ಷಿಣ ಮ ಎಲ್ಲಿ ಬಣ್ಣ ತುಂಬಿದೆ ಅದನ್ನು ಹುಡುಕ್ಬೇಕು ನಾವೀಗ. ಇಲ್ಲಿ ಇದು ಸಹ ಇದು ಸಹ ಆಗೋದಿಲ್ಲ, ಆಮೇಲೆ ಡಿನೂ ಆಗೋದಿಲ್ಲ. ನಮಗೆ ಆನ್ಸರ್ ಯಾವುದಾಗುತ್ತೆ? ಆನ್ಸರ್ ಬಿ ಆಗುತ್ತದೆ. Answer right answer. Next ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದೇನೆ, ತುಂಬ ಚೆನ್ನಾಗಿ ಕಾಣ ಗೊತ್ತಾಗ್ತಿದೆ ನಿಮ್ಗೆ ಇಲ್ಲಿ ಅಂತಂದು. ಇಲ್ಲಿ ಸರಿ ಹೊಂದುವಂಥ ಚಿತ್ರ ನಾವು ಗುರುತಿಸಬೇಕು. ಯಾವುದಾಗುತ್ತಂದರೆ ನಮಗೆ ಆನ್ಸರ್ ಸಿ ಆಗುತ್ತದೆ. ಯಾಕಂತಂದರೆ ಇದು ಸ್ಟ್ರೈಟ್ ಲೈನ್ ಇದೆ, ಇಲ್ಲಿ ಹೇಗಿದೋ ಅದೇ ಎತ್ತ ಪ್ರಕಾರ ಈ ಚಿತ್ರ ಇದೆ. ಬಟ್ ಇದು ಓರೆ ಗುಣ ಓರೆ ಥರ ನಮಗೆ ಬರ್ತಿದೆ, ಹಾಗಾಗಿ ಆನ್ಸರ್ ಬರುವುದಿಲ್ಲ. ನೆಕ್ಸ್ಟ್ ಹಾಂ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲೊಂದು ನಂಬರ್ ಕೊಟ್ಟಿದ್ದಾನೆ, ಟೂ ಡಿಜಿಟ್ ಒಂದು. ಎಷ್ಟಪ್ಪ ಅಂದರೆ ಹನ್ನೊಂದು ಸಂಖ್ಯೆ ಕೊಟ್ಟಿದ್ದಾನೆ. ಎಷ್ಟು? ಹನ್ನೊಂದು. ಈ ಚಿತ್ರವನ್ನು ಹೋಲುವಂಥ ಚಿತ್ರವನ್ನು ಗುರುತಿಸಬೇಕು. ಯಾವುದಾಗುತ್ತೆ ಆನ್ಸರ್ ಅಂತಂದರೆ ನೋಡಿ ಮಕ್ಕಳು, ತುಂಬ ಈಸಿ ಇದೆ ನಮಗೆ. ಯಾವುದಾಗುತ್ತದೆ? ಆನ್ಸರ್ ಡಿ ಆಗುತ್ತದೆ. ಯಾವುದಾಗುತ್ತದೆ? ಆನ್ಸರ್ ಡಿ ಆಗುತ್ತದೆ. ಮತ್ತು ಇವು ಆಗಸ್ ಅಂತಂದರೆ ನೋಡಿ, ಆಗುತ್ತೆ ಇದು ಉಲ್ಟಾ ಕೊಟ್ಟಿದ್ದಾನೆ, ಮಿರರ್ ಟೈಪ್ ಕೊಡ್ತಾನೆ. ಮಿರರ್ ನೋಡಿದ್ರೆ ನಾವು ಉಲ್ಟಾ ಕಾಣುತ್ತೆ, ಇದು ಮಿರರ್ ಇಮೇಜ್ ಆಗುತ್ತೆ. ಸೊ ಹಂಗೆ ಇದು ಆಗೋದಿಲ್ಲ. ಇಲ್ಲಿ ಕೆಳಗೆ ನಮಗೆ ಮಾರ್ಕ್ ಕೊಡ್ಬೇಕಾಯ್ತು, ಬಟ್ ಮಾರ್ಕ್ ಕೊಟ್ಟಿಲ್ಲ ಅವನು, ಆಗ ಇದು ಆಗೋದಿಲ್ಲ. ನೆಕ್ಸ್ಟ್ ಸಿ ನೋಡ್ಕೊಳ್ಳಿ, ಇದು ಅಪೋಸಿಟ್ ಇದೆ, ಹಾಗಾಗಿ ಇದು ಕೂಡ ನಮಗೆ ಆಗೋದಿಲ್ಲ. ಸರಿಯಾದ ಉತ್ತರ ಆಪ್ಷನ್ ಡಿ ಆಗುತ್ತದೆ ಮಕ್ಕಳೇ. ತುಂಬ ಅಬ್ಸರ್ವ್ ಮಾಡ್ಕೊಳ್ಳಿ. ನಾಲ್ಕು ಪ್ರಶ್ನೆ ಐದು ಅಂಕಗಳು ನೆನ್ಪಿಟ್ಕೊಳ್ರಿ. ನಾಲ್ಕು ಪ್ರಶ್ನೆ ಐದು ಅಂಕಗಳು ತಕ್ಷಣಕ್ಕೆ ನೀವು ಆನ್ಸರ್ ಮಾಡ್ಬೋದು, ತುಂಬ ಈಜಿ. ಇಲ್ಲಿ ಏನು ಚಿತ್ರ ಇರುತ್ತೋ ಆ ಚಿತ್ರ ನೀವು ಮಾಡಿಬಿಟ್ರೆ ಕ್ಲಿಯರ್. ನೆಕ್ಸ್ಟ್ ಹಾಂ, ಇಲ್ಲಿ ನೋಡಿ, ಇಲ್ಲಿ ಡಬ್ಲ್ಯೂ ಕೊಟ್ಟಿದ್ದಾನೆ, ಒಂದು ಚಿತ್ರ ಕೊಟ್ಟಿದ್ದಾನೆ. ಈ ಮೂರು ಡಬ್ಲ್ಯೂ ಕೊಟ್ಟಿದ್ದಾನೆ. ಎಷ್ಟು ಕೊಟ್ಟಿದ್ದಾನೆ? ಡಬ್ಲ್ಯೂ ಮೂರು ಚಿತ್ರ ಕೊಟ್ಟಿದ್ದಾನೆ. ಈ ಚಿತ್ರವನ್ನು ಹೋಲುವಂಥ ಚಿತ್ರ ನಾವು ಗುರುತಿಸಬೇಕು. ಯಾವುದಾಗುತ್ತೆ ಆನ್ಸರ್ ಅಂತಂದರೆ ಆನ್ಸರ್ ಬಿ ಆಗುತ್ತದೆ. ಮತ್ತು ಉಳಿದ ಹೆಂಗೆ ಸರ್ ಅಂತಂದರೆ ನೋಡಿ, ಇದನ್ನು ಎಮ್ನ ಉಲ್ಟಾ ಮಾಡಿ ಡಬ್ಲ್ಯೂನ ಉಲ್ಟಾ ಮಾಡಿದ್ದಾನೆ, ಹಾಗಾಗಿ ಇದು ನಮಗೆ ಬರಲ್ಲ, ಎಲಿಮಿನೇಟ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ಡಬ್ಲ್ಯೂ ಎಮ್ ಡಬ್ಲ್ಯೂ ಕೊಟ್ಟಾನೆ, ಇದು ಕೂಡ ಬರಲ್ಲ, ಇದು ಕೂಡ ಬರಲ್ಲ. ಸರಿಯಾದ ಉತ್ತರ ನಮಗೆ ಬಿ ಆಗುತ್ತದೆ. ಯಾವುದಾಗುತ್ತದೆ? ಬಿ ಆಗುತ್ತದೆ, ಬಿ ಆಗುತ್ತದೆ. ನೆಕ್ಸ್ಟ್ ನೋಡಿ ಮಕ್ಕಳೇ, ಇಲ್ಲಿ ಮನುಷ್ಯನ ಆಕೃತಿಯಲ್ಲಿ ಕೊಟ್ಟಿದ್ದಾನೆ. ಒಂದು ಕೆ ಒಂದರ ಮೇಲೆ ಮುಖವಾಗಿದೆ, ಒಂದು ಕೆಳಮುಖವಾಗಿದೆ. ಈ ಚಿತ್ರವನ್ನು ಹೋಲುವಂಥ ಚಿತ್ರ ನಾವು ಗುರುತಿಸಬೇಕು. ಯಾವುದಾಗುತ್ತೆ ಅಂತಂದರೆ ನೋಡಿ, ಆಪ್ಷನ್ ಎ ಆಗಲ್ಲ, ಯಾಕಂದರೆ ಇಲ್ಲಿ ಮಧ್ಯಕ್ಕೆ ಒಂದು ಡಾಟ್ ಕೊಟ್ಟಿದ್ದಾನೆ, ಇಲ್ಲಿ ಡಾಟ್ ಕೊಟ್ಟಿಲ್ಲ. ಇನ್ನು ಆಪ್ಷನ್ ಬಿ ಯಲ್ಲಿ ಈ ಥರ ಇವನು ಸ್ಟ್ರೈಟ್ ಕೊಟ್ಟಿಲ್ಲ ಲೈನ್, ಬಟ್ ಇಲ್ಲಿ ಸ್ಟ್ರೈನ್ ಕೊಟ್ಟು ಲಿಂಕ್ ಕೊಟ್ಟಿದ್ದಾನೆ. ಸೊ ಇದು ಆನ್ಸರ್ ಆಗೋದ್ರ. ನೆಕ್ಸ್ಟ್ ಆಪ್ಷನ್ ಡಿ ನೋಡಿ, ಅಬ್ಸರ್ವ್ ಮಾಡ್ಕೊಳ್ಳಿ, ಸೇಮ್ ಕೊಟ್ಟಿದ್ದಾನೆ, ಆದರೆ ಸೇಮ್ ಕೊಟ್ಟಿದ್ದಾನೆ, ಆದರೆ ಇಲ್ಲಿ ಅಕ್ಷ ಇದನ್ನು ಮಿರರ್ ಟೈಪ್ ಕೊಟ್ಟಿದ್ದಾನೆ, ಹಾಗಾಗಿ ಇದು ಕೂಡ ಆಗೋದಿಲ್ಲ. ನಮಗೆ ಆನ್ಸರ್ ಯಾವುದಾಗುತ್ತೆ? ಆನ್ಸರ್ ಸಿ ಆಗುತ್ತದೆ. ಯಾವುದಾಗುತ್ತೆ? ಆನ್ಸರ್ ಸಿ ಆಗುತ್ತದೆ. ನೆಕ್ಸ್ಟ್ ನೋಡಿ ಮಕ್ಕಳೇ, ಅಬ್ಸರ್ವ್ ಮಾಡಿ, ಇಲ್ಲಿ ಒಂದು ಸರ್ಕಲ್ ಕೊಟ್ಟಿದ್ದಾನೆ. ಸರ್ಕಲ್ದ ಒಳಭಾಗದಲ್ಲಿ ಒಂದು ತ್ರಿಭುಜವನ್ನು ಕೊಟ್ಟಿದ್ದಾನೆ, ಟ್ರಯಾಂಗಲ್. ಇದಕ್ಕೆ ಹೋಲುವಂಥ ಚಿತ್ರ ನಾವು ಗುರುತಿಸಬೇಕು. ಎಕ್ಸಾಮಲ್ಲಿ ಹೇಗೆ ಅಟೆಂಡ್ ಮಾಡ್ಬೇಕನ್ನೋದು ನೋಡಿ ಅಬ್ಸರ್ವ್ ಮಾಡ್ಕೊಳ್ರಿ. ಇವೆರಡನ್ನ ಎಲಿಮಿನೇಟ್ ಮಾಡಿಬಿಟ್ರಿ, ಇವು ಆಗಲ್ಲ, ಇವು ಬರಲ್ಲ, ಯಾಕಂದರೆ ಆಪೋಸಿಟ್ ಇದೆ. ಸೊ ನಮಗೆ ಫಿಫ್ಟಿ ಫಿಫ್ಟಿ ಉಳಿತು. ಈ ಫಿಫ್ಟಿ ಫಿಫ್ಟಿ ನಮಗೆ ಏನು ಕೊಟ್ಟಿದ್ದಾನೆ? ವೃತ್ತ ಕೊಟ್ಟಿದ್ದೇನೆ. ವೃತ್ತದ ಕೆಳಗಡೆ ಏನು ಕೊಟ್ಟಿದ್ದಾನೆ? ತ್ರಿಭುಜ ಕೊಟ್ಟಿದ್ದೇನೆ. ಬಟ್ ಇಲ್ಲಿ ಏನು ಕೊಟ್ಟಿದ್ದೇನೆ? ತ್ರಿಭುಜ ಉಲ್ಟಾ ಮಾಡಿ ವೃತ್ತ ಕೊಟ್ಟಿದ್ದೇನೆ. ಹಾಗಾಗಿ ನಮಗೆ ಆನ್ಸರ್, ಸರಿಯಾದ ಆನ್ಸರ್ ಯಾವುದಾಗುತ್ತದೆ? ಸರಿಯಾದ ಆನ್ಸರ್ ಬಿ ಆಗುತ್ತದೆ. ತುಂಬ ಚೆನ್ನಾಗಿದೆ ಮಕ್ಕಳೇ, ಎಂಜಾಯ್ ಮಾಡ್ತಿದ್ರಲ್ಲ? ಓಕೆ. ಹಾಂ ನೋಡಿ, ನಾಲ್ಕು ವೈಟ್ ಕೊಟ್ಟಿದ್ದಾನೆ, ಮಧ್ಯಕ್ಕೊಂದು ಬಣ್ಣ ತುಂಬಿದ್ದಾನೆ. ಈ ಚಿತ್ರವನ್ನು ಹೋಲುವಂಥ ಚಿತ್ರ ಯಾವುದು ಅಂತ ನಾವು ಕಂಡುಹಿಡಿಬೇಕು. ನೋಡಿ ಮಕ್ಕಳೇ, ಇಲ್ಲಿ ಡಿ ಮತ್ತು ಸಿ ಆಗುವುದಿಲ್ಲ, ಯಾಕಂದರೆ ಇಲ್ಲಿ ಆರು ಇದ್ದಾವೆ, ಬಟ್ ಇಲ್ಲಿ ಐದು ಇದ್ದಾವೆ, ಇಲ್ಲಿ ಆರು ಇದ್ದಾವೆ, ಹಾಗಾಗಿ ಇದು ಕೂಡ ಆಗೋದಿಲ್ಲ. ನಮಗೆ ಸರಿಯಾದ ಉತ್ತರ ಯಾವುದಾಗುತ್ತೆ? ಸರಿಯಾದ ಉತ್ತರ ಬಿ ಆಗುತ್ತದೆ. ನೆಕ್ಸ್ಟ್ ಎರಡು ಬಾಹುಗಳನ್ನು ಕೊಟ್ಟಿದ್ದಾನೆ, ಅಂದರೆ ಎರಡು ಗೆರೆಗಳನ್ನು ಕೊಟ್ಟಿದ್ದಾನೆ. ಗೆರೆ ಭಾಗದಲ್ಲಿ ಅಕ್ಕ ಮೂರು ಕಡೆಗೆ ನಂಬ ಇದು ರೌಂಡ್ ಶೇಪ್ ಕೊಟ್ಟಿದ್ದಾನೆ, ಅಂದರೆ ವೃತ್ತ ಕೊಟ್ಟಿದ್ದಾನೆ. ಈ ವೃತ್ತಕ್ಕೆ ಹೋಲುವಂಥ ಚಿತ್ರವನ್ನು ನಾವು ಗುರುತಿಸಬೇಕು. ಯಾವುದು ಆಗಲ್ಲ ಅಂತಂದರೆ ಆಪ್ಷನ್ ಎ ಆಗಲ್ಲ, ಆಪ್ಷನ್ ಬಿ ಸಹ ಆಗಲ್ಲ. ನೆಕ್ಸ್ಟ್ ಮತ್ತೆ ಯಾವುದಾಗುತ್ತೆ ಸರ್ ಅಂತಂದರೆ ಆನ್ ಸಿನೂ ಸಹ ಆಗಲ್ಲ. ನಮಗೆ ಆನ್ಸರ್ ಯಾವುದಾಗುತ್ತೆ? ಆನ್ಸರ್ ಡಿ ಆಗುತ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡಿ ಮಕ್ಕಳೇ, ಸೇಮ್ ಇದು ಕೂಡ ಎರಡು ಬಾವು ಕೊಟ್ಟಿದ್ದಾನೆ, ಬಾವು ಕೆಳಗೆ ಸರ್ಕಲನ್ನು ಸ್ಪಂದಿಸಿದ್ದಾನೆ, ಅಂದ್ರೆ ಒಂದಕ್ಕೊಂದು ಸೇರಿದ್ದೇವೆ. ಹಾಗಾಗಿ ಈ ಚಿತ್ರವನ್ನು ಹೋಲುವಂತಹ ಸೇಮ್ ಟು ಸೇಮ್ ಇರುವ ಚಿತ್ರವನ್ನು ನಾವು ಗುರುತಿಸಬೇಕು. ಯಾವುದಾಗುತ್ತೆ ಅಂತಂದರೆ ನೋಡಿ ಮಕ್ಕಳೇ, ಎ ಅಂತೂ ಸಾಧ್ಯನೇ ಇಲ್ಲ, ನೆಕ್ಸ್ಟ್ ಬಿ ಅಂತೂ ಸಾಧ್ಯನೇ ಇಲ್ಲ, ಕರೆಕ್ಟ್ ಇದೆ ಬಟ್ ಮೇಲ್ಭಾಗ ಕೊಟ್ಟಿದ್ದಾನೆ, ಬಟ್ ಇದು ಕೆಳಮುಖವಾಗಿದೆ. ಇನ್ನು ಡಿ ಅಂತೂ ಸಾಧ್ಯನೇ ಇಲ್ಲ, ಯಾಕಂದ್ರೆ ಚೌಕ ಕೊಟ್ಟಿದ್ದಾನೆ, ಆಗುವುದಿಲ್ಲ. ಹಾಗಾಗಿ ನಮ್ಗೆ ಸರಿಯಾದ ಉತ್ತರ ಯಾವುದಾಗುತ್ತೆ? ಸರಿಯಾದ ಉತ್ತರ ಸಿ ಆಗುತ್ತದೆ. ಸರಿಯಾದ ಉತ್ತರ ಸಿ ಆಗುತ್ತದೆ. ಹಾಂ, ಇಲ್ಲಿ ನೋಡಿ ಮಕ್ಕಳೇ, ಇದು ಸಹ ಸೇಮ್, ಇದಾಗಲೇ ರಿಪೀಟ್ ಆಗಿದೆ, ಸೇಮ್. ನೆಕ್ಸ್ಟ್ ಇಲ್ಲಿ ನೋಡಿ ಮಕ್ಕಳೇ, ಒಂದು ಎರಡು ಬಾವುಗಳು ಕೊಟ್ಟಿದ್ದಾನೆ, ಆ ಕಡೆ ಕಡೆಗೆ ಏನು ಮಾಡಿದ್ದಾನೆ ಅವನು, ಸ್ಕ್ವೇರ್ ಅಂದ ಸರ್ಕಲ್ ಕೊಟ್ಟಿದ್ದಾನೆ, ಸರ್ಕಲ್ ತುಂಬಿದ್ದಾನೆ. ಇದು ಯಾವ ಮುಖವಾಗಿದೆಪ್ಪ ಅಂದರೆ ಪಶ್ಚಿಮ ಮುಖಕ್ಕೆ ಮುಖ ಮಾಡಿದೆ. ಈ ಚಿತ್ರವನ್ನು ಹೋಲುವಂಥ ಚಿತ್ರ ನಾವು ಗುರುತಿಸಬೇಕು. ಫಿಫ್ಟಿ ಫಿಫ್ಟಿ ಎಕ್ಸಾಮಲ್ಲಿ ಹೆಂಗೆ ತೆಗಿಬೇಕಂತಂದರೆ ನೋಡಿ, ಇದು ಕೆಳಮುಖವಾಗಿದೆ, ಸೊ ಹಾಗಾಗಿ ಇದು ನಮಗೆ ಬರುವುದಿಲ್ಲ. ಇದು ಪೂರ್ವ ದಿಕ್ಕಿಗೆ ಮುಖ ಮಾಡಿದೆ, ಇದು ಸಹ ನಮಗೆ ಬರುವುದಿಲ್ಲ. ಇದು ಪೂರ್ವಮುಖಿ ದಿಕ್ಕಿಗೆ ಹೋಗಿದೆ, ಆದರೆ ಏನು ಕೊಟ್ಟಿದ್ದಾನಪ್ಪ ಅಂದ್ರೆ ಸರ್ಕಲ್ ಕೊಟ್ಟಿದ್ದು ಸಹ ನಮಗೆ ಆಗೋದಿಲ್ಲ. ಹಾಗೆ ನಮಗೆ ಸರಿಯಾದ ಉತ್ತರ ಯಾವುದಾಗುತ್ತೆ? ಸರಿಯಾದ ಉತ್ತರ ಎ ಆಗುತ್ತದೆ. ಮಕ್ಕಳೇ ಎಂಜಾಯ್ ಮಾಡ್ತಿದ್ರಲ್ಲ, ವೆರಿ ಗುಡ್. ನೋಡಿ, ಇಲ್ಲಿ ಒಂದು ಸರ್ಕಲ್ ಕೊಟ್ಟಿದ್ದಾನೆ, ಸಾರಿ ಸ್ಕ್ವೇರ್ ಕೊಟ್ಟಿದ್ದಾನೆ, ಅಂದರೆ ಚೌಕ ಕೊಟ್ಟಿದ್ದಾನೆ. ಈ ಚೌಕದೊಳಗೆ ಮತ್ತೊಂದು ಚೌಕವನ್ನು ಕೊಟ್ಟಿದ್ದಾನೆ, ನಾಲ್ಕು ಕಡೆ ಮೂಲೆಗಳಿಗೆ ಗೆರೆಗಳನ್ನು ಕೊಟ್ಟಿದ್ದಾರೆ. ಈ ಚಿತ್ರವನ್ನು ಹೋಲುವಂತಹ ಸೇಮ್ ಟು ಸೇಮ್ ಹೋಲುವಂಥ ಚಿತ್ರವನ್ನು ಗುರುತಿಸಬೇಕು. ಎಕ್ಸಾಮಲ್ಲಿ ಹೇಗೆ ಫಿಫ್ಟಿ ಫಿಫ್ಟಿ ತೆಗಿಬೇಕಂತಂದರೆ ನೋಡಿ, ಇದು ಸಹ ಬರಲ್ಲ ನಮಗೆ, ಇನ್ನೊಂದು ಇದು ಸಹ ನಮಗೆ ಬರಲ್ಲ. ಯಾಕೆ ಅಂತಂದರೆ ಸರ್ಕಲ್ ಕೊಟ್ಟಿದ್ದ ಸರ್ಕಲ್ ಇಲ್ಲ ಅಲ್ಲಿ, ಇಲ್ಲಿ ಇಲ್ಲಿ ಕೂಡ ಸರ್ಕಲ್ ಕೊಟ್ಟಿದ್ದಾನೆ, ಅಂದರೆ ವೃತ್ತ ಕೊಟ್ಟಿದ್ದಾನೆ, ವೃತ್ತ ಇಲ್ಲ ಇಲ್ಲಿ ನಮಗೆ. ಹಾಗಾಗಿ ಇದನ್ನು ಎರಡನ್ನೂ ಡಿಲೀಟ್ ಮಾಡಬೇಕು. ನೆಕ್ಸ್ಟ್ ಯಾವುದಾಗುತ್ತೆ ನಮಗೆ ಆನ್ಸರ್ ಅಂತಂದರೆ ಬಿನೂ ಸಹ ನಮಗೆ ಆಗಲ್ಲ. ಸರಿಯಾದ ಉತ್ತರ ಯಾವುದಾಗುತ್ತೆ ನಮಗೆ? ಸರಿಯಾದ ಉತ್ತರ ಡಿ ಆಗುತ್ತದೆ. ಯಾವುದಾಗುತ್ತದೆ? ಡಿ ಆಗುತ್ತದೆ. ನೆಕ್ಸ್ಟ್ ಮಕ್ಕಳೇ ನೋಡಿರಿ, ಇಲ್ಲಿ ಒಂದು ಎರಡು ವೃತ್ತ ಕೊಟ್ಟಿದ್ದಾನೆ, ವೃತ್ತ ಒಂದಕ್ಕೊಂದು ಸ್ಪಂದಿಸಿದ್ದೇವೆ. ಏನು ಮಾಡಿದ್ದೇವೆ? ಒಂದಕ್ಕೊಂದು ಸ್ಪಂದಿಸಿದ್ದೇವೆ, ಮತ್ತು ಮಧ್ಯಕ್ಕೊಂದು ಬ್ಲ್ಯಾಕ್ ಗೆರೆ ಹೋಗಿದೆ. ಏನಾಗಿದೆ? ಬ್ಲ್ಯಾಕ್ ಗೆರೆ ಹೋಗಿದೆ. ಹಾಗಾಗಿ ಈ ಚಿತ್ರವನ್ನು ಹೋಲುವಂಥ ಚಿತ್ರವನ್ನು ನಾವು ಗುರುತಿಸಬೇಕು. ಯಾವುದಾಗುತ್ತೆ ಮಕ್ಕಳೇ ನೋಡಿ, ಅಬ್ಸರ್ವ್ ಮಾಡ್ಕೊಳ್ಳಿ. ಎ ಅಂತೂ ಆಗುವುದಿಲ್ಲ, ನೆಕ್ಸ್ಟು ಸಿ ಆಗುವುದಿಲ್ಲ, ಡಿ ಆಗುವುದಿಲ್ಲ. ಮತ್ತು ಯಾವುದಾಗುತ್ತೆ ಸರ್? ವೆರಿ ಸಿಂಪಲ್, ಗೊತ್ತಿದಲ್ಲ ನಿಮಗೆ, ಆನ್ಸರ್ ಬಿ ಕರೆಕ್ಟ್ ತಾನೆ. ನೆಕ್ಸ್ಟ್ ಹಾಂ, ಇಲ್ಲಿ ನೋಡಿ, ಇಲ್ಲಿ ಎರಡು ಅಡ್ಡ ಗೆರೆ ಕೊಟ್ಟು ಮಧ್ಯಕ್ಕೊಂದು ಗೆರೆ ಕೊಟ್ಟಿದ್ದಾನೆ, ಮತ್ತೆ ಒಂದು ಗೆರೆ ಸಣ್ಣದು ಕೊಟ್ಟಿದ್ದಾನೆ. ಆಗ ಈ ಚಿತ್ರವನ್ನು ಹೋಲುವಂತಹ ಚಿತ್ರ ಯಾವುದಂತ ನಾವು ಕಂಡುಹಿಡಿಬೇಕು. ಆಪ್ಷನ್ ಎ ಆಗುವುದಿಲ್ಲ, ಆಪ್ಷನ್ ಬಿ ಸನ್ ಸಿ ಸನ್ ಆಗುವುದಿಲ್ಲ, ಆಪ್ಷನ್ ಡಿನೂ ಆಗುವುದಿಲ್ಲ. ಮತ್ತೆ ಯಾವುದಾಗುತ್ತೆ ಸರ್? ಇಲ್ಲಿ ಇದೆಯಲ್ಲ ಮಗ, ಇದೇ ಆನ್ಸರ್ ಬಿ. ನೆಕ್ಸ್ಟ್, ಹಾಂ, ಇದು ಚೆನ್ನಾಗಿದೆ ನೋಡಿ ಮಕ್ಕಳೇ. ಒಂದು ಸ್ಕ್ವೇರ್ ಕೊಟ್ಟಿದ್ದಾನೆ, ಅಂದರೆ ಚೌಕ ಕೊಟ್ಟಿದ್ದಾನೆ. ಈ ಚೌಕವನ್ನು ಒಂಬತ್ತು ಭಾಗ ಮಾಡಿದ್ದಾರೆ ನೋಡಿ ಇಲ್ಲಿ. One two three four five six seven eight nine, ಒಂಬತ್ತು ಭಾಗ ಮಾಡಿದ್ದಾನೆ. ಈ ಚಿತ್ರವನ್ನು ಹೋಲುವಂಥ ಚಿತ್ರವನ್ನು ಗುರುತಿಸಬೇಕು. ನಿಮಗೆ ವೇರಿ ಎಂಥ ಕಣ್ಣು ಮುಚ್ಚಿನ ಆನ್ಸರ್ ಕೂಡ ಮಾಡ್ಬೋದು. ಯಾವುದಾಗುತ್ತೆ? ಆನ್ಸರ್ ಬಿ ಆಗುತ್ತದೆ. ನೆಕ್ಸ್ಟ್ ಪ್ರಶ್ನೆ ಹೋಗೋಣ ಮಕ್ಕಳೇ, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾನೆ, ತುಂಬ ಚೆನ್ನಾಗಿದೆ. ಈ ಚಿತ್ರವನ್ನು ಹೋಲುವಂಥ ಚಿತ್ರ ಯಾವುದಾಗುತ್ತೆ ನಮಗೆ? ಆನ್ಸರ್ ಬಿ ಆಗುತ್ತದೆ. ಆನ್ಸರ್ ಆಗುತ್ತೆ, ಆನ್ಸರ್ ಬಿ ಆಗುತ್ತದೆ. ನೆಕ್ಸ್ಟ್, ಇದು ಸಹ ನೀವು ತುಂಬ ಚೆನ್ನಾಗಿದೆ ನೋಡಿ ಮಕ್ಕಳೇ. ಇಲ್ಲಿ ಒಂದು ಚೌಕ ಕೊಟ್ಟಿದ್ದಾನೆ. ಈ ಚೌಕದ ಸ್ವಲ್ಪ ಟಚ್ ಅಟ್ಯಾಚ್ಮೆಂಟ್ ಆಗೋಕ್ಕೆ ಒಂದು ವೃತ್ತ ಕೊಟ್ಟಿದ್ದಾನೆ. ಈ ವೃತ್ತವನ್ನು, ಈ ಚೌಕ, ಈ ಟೋಟಲ್ ಚಿತ್ರವನ್ನು ಹೋಲುವಂಥ ಚಿತ್ರ ನಾವು ಗುರುತಿಸಬೇಕು. ಯಾವ್ದು ಎಲಿಮೆಂಟ್ ಆಗುತ್ತೆ? ತುಂಬ ಈಸಿ ನೋಡ್ರಿ ಮಕ್ಕಳೇ. ಇದಂತೂ ಆಗೋದಿಲ್ಲ, ಇದು ಆಗೋದಿಲ್ಲ, ಇದು ಆಗುತ್ತದೆ, ಆದರೆ ನಮಗೆ ಉಲ್ಟಾ ಕೊಟ್ಟಿದ್ದಾನೆ, ಹಾಗಾಗಿ ಇದನ್ನು ಆಗೋದಿಲ್ಲ. ನಮಗೆ ಆನ್ಸರ್ ಸರಿಯಾದ ಉತ್ತರ ಯಾವುದಾಗುತ್ತೆ? ಸರಿಯಾದ ಉತ್ತರ ಸಿ ಆಗುತ್ತದೆ. ಸರಿಯಾದ ಉತ್ತರ ನಮಗೆ ಯಾವುದಾಗುತ್ತೆ? ಸಿ ಆಗುತ್ತದೆ. ಓಕೆ, ತಮ್ಮೆಲ್ಲರಿಗೂ ಧನ್ಯವಾದಗಳು.